ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ, ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ರಾಜಕುಲ ವಜ್ರನೆನಿಸಿದ ಮಾಗಧನ ಸೇಳೆ ರಾಜಸೂಯಯಾಗವನು ಮಾಡಿಸಿದನು. ಒಮ್ಮೆ ಪಾಂಡವರು ಪಾಂಡವರ ರಾಜ್ಯಸಭೆಗೆ ನಾರದರು ಬರ್ತಾರೆ. ಪಾಂಡವರವರಿಗೆ ಸ್ವಾಗತ ಮಾಡಿ ಆದರ ಸತ್ಕಾರ ಮಾಡಿ ಅರ್ಘ್ಯಪಾದ್ಯಾದಿಗಳಿಂದ ಅರ್ಘ್ಯಪಾದ್ಯ ಕೊಟ್ಟು ಯೋಗಕ್ಷೇಮದ ಮಾತುಕತೆ ಆದ ಮೇಲೆ ಧರ್ಮರಾಜ ಕೇಳ್ತಾನೆ, ನಾರದರೆ, ನಿಮಗೆ ಯಾವಾಗಲೂ ಸುವರ್ಲೋಕ ಮಹರ್ಲೋಕಾದಿಗಳಲ್ಲಿ ಸಂಚಾರ ಮಾಡ್ತಾ ಇರ್ತೀರಿ ನೀವು ಯಾವಾಗಲೂ. ಅನೇಕ ಚಕ್ರವರ್ತಿಗಳು, ಮಹಾರಾಜರು ಇಂದ್ರಸಭಾ ಯಮಸಭಾದಿಗಳಲ್ಲಿ ವಾಸ ಮಾಡಿದ್ದಾರೆಂದು ಕೇಳಿದ್ದೇನೆ. ಇಂದ್ರಸಭೆಯಲ್ಲಿ ಯಮಸಭೆಯಲ್ಲಿ ನಮ್ಮ ಸೂರ್ಯವಂಶದ ಹಾಗೂ ಚಂದ್ರವಂಶದ ಪ್ರಮುಖ ರಾಜರು ಯಾವ ಸಭೆಯಲ್ಲಿದ್ದಾರೆ, ನಮ್ಮ ಪಾಂಡುರಾಜ ಯಾವ ಸಭೆಯಲ್ಲಿದ್ದಾನೆ ಅಂತ ಕೇಳ್ತಾರೆ. ನಾರದರು ಹೇಳ್ತಾರೆ, ಸೂರ್ಯ ಹಾಗೂ ಚಂದ್ರವಂಶದ ಹೆಚ್ಚಿನ ರಾಜರು ಯಮಸಭೆಯನ್ನು ಅಲಂಕರಿಸಿ ಅಲ್ಲಿ ರಾಮಚಂದ್ರನ ಉಪಾಸನೆ ಮಾಡ್ತಾ ಇದ್ದಾರೆ. ಈ ಚಕ್ರವರ್ತಿಯಲ್ಲಿ ಹರಿಶ್ಚಂದ್ರನು ಮಾತ್ರ ಪರಾಶರ, ಶಂಖ, ಲಿಖಿತ, ದುರ್ವಾಸ, ದೀರ್ಘತಮ, ಪವಿತ್ರಪಾಣಿ, ವಾಲ್ಮೀಕಿ, ಶಮೀಕ, ಮೇಧಾತಿಥಿ, ಪುಲಸ್ತ್ಯ, ಪುಲಹ, ಕ್ರತು ಎಲ್ಲ ಮಹರ್ಷಿ ಬ್ರಹ್ಮರ್ಷಿಗಳ ಜೊತೆಯಲ್ಲಿ ಇಂದ್ರ ಸಭೆಯಲ್ಲಿದ್ದಾರೆ ಅಂತ ಹೇಳ್ತಾರೆ ನಾರದರು. ಆಗ ಧರ್ಮರಾಜನು ಕೇಳ್ತಾನೆ, ನಮ್ಮ ತಂದೆಯಾದ ಪಾಂಡುರಾಜನು ಸಹ ಹರಿಶ್ಚಂದ್ರಾದಿ ರಾಜರಂತೆ ಧಾರ್ಮಿಕನು, ಭಕ್ತನು, ಪ್ರಜಾರಂಜಕನು ಆದ ಆದರ್ಶ ರಾಜನಾಗಿದ್ದ. ಆದರೆ ಹರಿಶ್ಚಂದ್ರನು ಮಾತ್ರ ಇಂದ್ರ ಸಭೆಯಲ್ಲಿ, ಉಳಿದವರು ಯಮಸಭೆಯಲ್ಲಿ ಏಕೆ ಅಂತ ಕೇಳಿದಾಗ ನಾರದರು ಹೇಳ್ತಾರೆ, ಹರಿಶ್ಚಂದ್ರ ಮಾತ್ರ ರಾಜಸೂಯಾಗವನ್ನು ಮಾಡಿದ್ದಾರೆ, ಉಳಿದ ರಾಜರು ಮಾಡಿಲ್ಲ. ಆದ್ದರಿಂದಾಗಿ ಅವನು ಇಂದ್ರಲೋಕವನ್ನು ಅಲಂಕರಿಸಿದ್ದ. ಉಳಿದವರು ಯಮಧರ್ಮರಾಜ ಸಭೆಯಲ್ಲಿ ಶ್ರೀರಾಮ ಉಪಾಸಕರಾಗಿ ಇದ್ದಾರೆ.
ಧರ್ಮರಾಜ ಮತ್ತೆ ಕೇಳ್ತಾನೆ, ನೀವು ಯಮಸಭೆಗೆ ಹೋದಾಗ ನೀವು ಯಮಸಭೆಗೆ ಹೋದಾಗ ಅಲ್ಲಿ ನಮ್ಮ ತಂದೆ ಪಾಂಡುರಾಜನ ಭೇಟಿಯಾಗಿತ್ತೇನು?
ಹಾಂ, ನಮಸ್ಕಾರ. ನಮಸ್ತೆ. ಹಾಂ,
ಭೇಟಿಯಾದಾಗ ನಮ್ಮ ತಂದೆ ನಮಗೋಸ್ಕರ ಏನಾದರೂ ಸಂದೇಶ ಕಳಿಸಿದ್ದಾರೇನು?
ಮಧ್ಯಾಹ್ನ ಇದೆ. ನಾನು ಆಫೀಸಿಗೆ ಬಂದೆ.
ಆಗ ನಾರದರು ಸ್ಮಿತಹಾಸ್ಯ ಮಾಡಿ ಹೇಳ್ತಾರೆ,
ಆಯ್ತು ಆಯ್ತು, ನಾನು ತೊಗೊಂಡಿದ್ದೀನಿ ನಾಳೆ.
ಕೆಲವು ದಿನ ಹಿಂದೆಯೇ ನಿಮ್ಮ ತಂದೆಯ ಭೇಟಿಯಾಗಿದ್ದೆ, ಅವರು ನಿಮಗೆ ಸಂದೇಶ ಕಳಿಸಿದ್ದಾರೆ.
ಎಲ್ಲ ನೀವು ಆಮೇಲೆ ಮಗಳು ಮಗಳು
ಅದನ್ನು ತಿಳಿಸುವುದಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದೇನೆ. ಇದನ್ನು ಕೇಳಿ ಎಲ್ಲ ಪಾಂಡವರು
ಆಯ್ತು, ನಮಸ್ಕಾರ.
ಬೇಗ ಹೇಳಿ, ಬೇಗ ಹೇಳಿ, ನಮ್ಮ ತಂದೆ ನಮಗೇನು ಸಂದೇಶ ಕಳಿಸಿದ್ದಾರೆ ಎಂಬ ಉತ್ಸುಕತೆಯನ್ನು ಪ್ರಕಟ ಮಾಡ್ತಾರೆ. ಆಗ ನಾರದ ಹೇಳ್ತಾರೆ, ಧರ್ಮರಾಜ,
ಆಯ್ತು, ಆಯ್ತು, ನಮಸ್ಕಾರ.
ನಿಮ್ಮ ತಂದೆ ಹೇಳಿದ ಮಾತನ್ನೇ ಹೇಳ್ತಾ ಇದ್ದೇನೆ. ನನ್ನ ಜ್ಯೇಷ್ಠ ಪುತ್ರನಾದ ಧರ್ಮರಾಜನು ರಾಜಸೂಯ ಯಜ್ಞವನ್ನು ಮಾಡಿ, ಏಕೆಂದರೆ ಅವನಿಗೆ ಜಗದ್ವಿಜಯಿಯಾದ ಭೀಮಾರ್ಜುನರಂತಹ ತಮ್ಮಂದಿರಿದ್ದಾರೆ. ನನ್ನ ಮಕ್ಕಳ ಮೇಲೆ ಶ್ರೀಕೃಷ್ಣನ ಪರಮಾನುಗ್ರಹ ಇದೆ. ಆದ್ದರಿಂದ ರಾಜಸೂಯ ಯಾಗವನ್ನು ಮಾಡಲು ಅವರು ಸಮರ್ಥರಾಗಿದ್ದಾರೆ. ಅವನು ನನ್ನ ಹೆಸರಿನಲ್ಲಿ ರಾಜಸೂಯ ಯಜ್ಞವನ್ನು ಮಾಡಿದರೆ ನಾನು ಮತ್ತೆ ನನ್ನ ಹೆಂಡತಿ ಮಕ್ಕಳು ಎಲ್ಲರೂ ಇಂದ್ರಸಭೆಯಲ್ಲಿ ಸ್ಥಾನವನ್ನು ಪಡಿತೇವೆ. ಅನಂತರ ನಾರದರು ಹರಿಯ ಮಹಿಮೆಯ ಅನೇಕ ವಿಚಾರಗಳನ್ನು ಪಾಂಡವರಿಗೆ ಹೇಳಿ ಅವರು ಮತ್ತೆ ಸಂಚಾರಕ್ಕೆ ಹೊರಟು ಹೋಗ್ತಾರೆ. ನಾರದರು ಹೋದ ಮೇಲೆ ದ್ರೌಪದಿಯ ಸಹಿತವಾಗಿ ಐದು ಜನ ಪಾಂಡವರು ಸೇರಿ ಮಂತ್ರಾಲೋಚನೆಯನ್ನು ಮಾಡ್ತಾರೆ. ಕೊನೆಗೆ ಇಂತಹ ಅತಿ ಶ್ರೇಷ್ಠ ಕಾರ್ಯದಲ್ಲಿ ಶ್ರೀಕೃಷ್ಣನ ಸಲಹೆ ಕೇಳುವುದು ಯೋಗ್ಯ ಅಂತ ಹೇಳಿ ನಿರ್ಣಯ ಮಾಡಿ ತಮ್ಮ ಒಬ್ಬ ದೂತನನ್ನು ಶ್ರೀಕೃಷ್ಣ ಹತ್ರ ಕಳಿಸ್ಕೊಡ್ತಾರೆ. ಅವನು ಧರ್ಮರಾಜ ಸಾರಥಿಯಾಗಿದ್ದಾಗ ಯಾವಾಗ ಪಾಂಡವರ ದೂತನು ಶ್ರೀಕೃಷ್ಣ ಹತ್ತಿರ ಬಂದನೋ ಆಗ ಕೃಷ್ಣನ ಹದಿನಾರು ಸಾವಿರದ ನೂರು ಹೆಂಡತಿಯರ ತಂದೆಗಳಾದ, ಅಂದರೆ ಶ್ರೀಕೃಷ್ಣನ ಮಾವಂದಿರಾದ ಅನೇಕ ರಾಜರು ಕಳುಹಿಸಿದ ದೂತನೇ ದೂತನು ಬಂದರು. ಪಾಂಡವರ ದೂತನು ಪಾಂಡವರ ಪತ್ರವನ್ನು ಶ್ರೀಕೃಷ್ಣನಿಗೆ ಮುಟ್ಟಿಸಿದ. ಆ ಪತ್ರದಲ್ಲಿ, ಜಗತ್ಸ್ವಾಮಿಯಾದ ನಿನ್ನ ಸನ್ನಿಧಾನದಲ್ಲಿ ನಾವು ರಾಜಸೂಯ ಯಜ್ಞವನ್ನು ಮಾಡಲು ನಿರ್ಧಾರ ಮಾಡಿದ್ದೇವೆ. ಶ್ರೀಕೃಷ್ಣ, ನಿನ್ನ ಸಾನ್ನಿಧ್ಯ ಮತ್ತು ಹಾಗೂ ನಿನ್ನ ಮಾರ್ಗದರ್ಶನ ನಮಗೆ ಅತ್ಯಂತ ಅವಶ್ಯಕವಾಗಿದೆ.
ಅವಶ್ಯಕವಾಗಿದೆ, ಅವಶ್ಯ ಬೇಕಾಗಿದೆ. ಆದ್ದರಿಂದ ಬೇಗನೆ ಹೊರಟು ಬರಬೇಕು ಎಂದು ಪ್ರಾರ್ಥನೆ ಇತ್ತು. ರಾಜರ ಕಡೆಯಿಂದ ಬಂದ ಪತ್ರ ಮಾತ್ರ ಸಾವಿರಾರು ಪುಟದಷ್ಟು ದಪ್ಪವಾಗಿತ್ತು. ಅದರಲ್ಲಿ ವಿವರಣೆ ಮಾತ್ರ ಒಂದು ಪುಟದಷ್ಟು ಇದ್ದು, ಉಳಿದು ಸಾವಿರಾರು ಪುಟಗಳಲ್ಲಿ ಇಪ್ಪತ್ತೆರಡು ಸಾವಿರದ ಎಂಟುನೂರು ರಾಜರ ಹಸ್ತಾಕ್ಷರವಿತ್ತು. ಆ ರಾಜರ ಪತ್ರದಲ್ಲಿರುವ ಒಕ್ಕಣಿಕೆ ಈ ರೀತಿಯಾಗಿತ್ತು. ಪರಮಾತ್ಮ ಶ್ರೀಕೃಷ್ಣ, ನೀನು ಜಗತ್ತಿಗೆ ಸಜ್ಜನರ ಪರಿತ್ರಾಣ ಮಾಡಲು, ದುಷ್ಟರನ್ನು ವಿನಾಶ ಮಾಡಲು, ಧರ್ಮ ಸಂಸ್ಥಾಪನೆಯನ್ನು ಮಾಡಲು ಭೂಮಿಗೆ ಇಳಿದು ಬಂದ ಸಾಕ್ಷಾತ್ ಪರಮಾತ್ಮ, ಸಾಕ್ಷಾತ್ ಶ್ರೀದೇವಿ ಭೂದೇವಿಯ ಪತಿಯಾದ ನಾರಾಯಣನೇ ಆಗಿದ್ದು. ನಾವೆಲ್ಲ ಹತಭಾಗಿಗಳಾದ ರಾಜರು ಹಾಗೂ ರಾಜರ ಪುತ್ರರಾಗಿದ್ದೇವೆ. ನಮ್ಮ ದೌರ್ಭಾಗ್ಯ ಹೇಳಲು ಅಸಾಧ್ಯ. ಏಕೆಂದರೆ ನಮ್ಮ ಪುತ್ರಿಯರನ್ನು, ಅಕ್ಕ ತಂಗಿಯರನ್ನು ನರಕಾಸುರ ಅಪಹಾರ ಮಾಡಿಕೊಂಡು ಹೋಗಿದ್ದಾನೆ. ಆದರೆ ನಮ್ಮ ಆ ಹೆಣ್ಣು ಮಕ್ಕಳ ಭಾಗದ ಬಾಗಿಲನ್ನು ತೆರೆದು ಅವರಿಗೆ ಮೋಕ್ಷ ಸುಖವನ್ನು ಕೊಡುವುದಕ್ಕಾಗಿ ನಿನ್ನ ಪತ್ನಿಯರನ್ನಾಗಿಯೇ ಮಾಡಿಕೊಂಡು ಪರಮಾನುಗ್ರಹ ಮಾಡಿರುವೆ. ಈ ಕಡೆಯಲ್ಲಿ ಜರಾಸಂಧ ನಮ್ಮನ್ನು ನಮ್ಮ ಮಕ್ಕಳನ್ನು ಸೇರಿ ಇಪ್ಪತ್ತೆರಡು ಸಾವಿರದ ಎಂಟುನೂರು ಕ್ಷತ್ರಿಯರ ವೀರರನ್ನು, ರಾಜಪುತ್ರರನ್ನು ತನ್ನ ಕಾರಾಗೃಹದಲ್ಲಿ ಇಟ್ಕೊಂಡಿದ್ದ. ಇನ್ನು ಕೆಲವೇ ದಿನಗಳ ನಂತರ ಉಗ್ರರೂಪಿಯಾದ ಕೈಲಾಸಪತಿ ಶಿವನನ್ನು ಕುರಿತು ಮಾಡುವ ಮಹಾಯಜ್ಞದಲ್ಲಿ ನಮ್ಮನ್ನೆಲ್ಲ ಬಲಿ ಕೊಡುವವನಿದ್ದಾನೆ. ಕ್ಷತ್ರಿಯ ರಾಜರ ಬಲಿಯನ್ನು ಕೊಡುವ ಒಂದು ಅಶಾಸ್ತ್ರೀಯವಾದ ಯಜ್ಞವನ್ನು ಮಾಡ್ತಾ ಇದ್ದಾನೆ. ಅಷ್ಟರೊಳಗಾಗಿ ನೀನು ಬಂದು ನಮ್ಮನ್ನು ರಕ್ಷಿಸು. ಈ ಎರಡೂ ಕಡೆಯಿಂದ ಬಂದ ಆಹ್ವಾನದ ಸಂದರ್ಭದಲ್ಲಿ ಯಾರ ಹತ್ತಿರ ಮೊದಲು ಹೋಗಬೇಕು ಎಂದು ನಿರ್ಣಯಿಸಲು ಶ್ರೀಕೃಷ್ಣನು ಯಾದವ ವೀರರ ಸಭೆಯನ್ನು ಕರೆದು ಎಲ್ಲಿ ಮೊದಲು ಹೋಗಬೇಕು, ಯಾರು ಸಹಾಯ ಮಾಡಬೇಕು ಎಂಬುದನ್ನು ಕೇಳ್ತಾನೆ. ಆಗ ಬಲರಾಮ, ಕೃತವರ್ಮ ಮೊದಲಾದವರು ರಾಜಸೂಯಾಗ ಪಾಂಡವರ ವೈಯಕ್ತಿಕ ಉತ್ಸವ, ಅದನ್ನು ನಂತರವೂ ಮಾಡಬಹುದು. ಈಗ ನಮ್ಮ ಬಳಗದವರಾದ ಇಪ್ಪತ್ತೆರಡು ಸಾವಿರದ ಎಂಟುನೂರು ಜನರ ಪ್ರಾಣರಕ್ಷಣೆ ಮಾಡಲು ನಾವು ಜರಾಸಂಧನ ಮೇಲೆ ಆಕ್ರಮಣ ಮಾಡಬೇಕು ಎಂದು ಅಭಿಪ್ರಾಯಪಟ್ಟರು. ಉದ್ಧವ, ಸಾತ್ಯಕಿ ಮೊದಲಾದ ಶ್ರೀಕೃಷ್ಣನ ಭಕ್ತರು ಈ ವಿಷಯದಲ್ಲಿ ನಮ್ಮ ಅಭಿಪ್ರಾಯ ಮುಖ್ಯವಲ್ಲ. ಸತ್ಯ ಸಂಕಲ್ಪನಾದ ನೀನು ಮೊದಲು ಎಲ್ಲಿ ಹೋಗಬೇಕು ಎಂಬುದನ್ನು ಈಗಾಗಲೇ ನಿಶ್ಚಯಿಸಿರಬಹುದು. ನೀನು ನಿನ್ನ ಸಂಕಲ್ಪವನ್ನು ಎಂದಿಗೂ ಮುರಿಯೋದಿಲ್ಲ.
ಶ್ರೀಕೃಷ್ಣ, ನಿನ್ನ ಮನಸ್ಸಿನಲ್ಲಿ ಏನಿದೆ, ಏನು ನಿರ್ಧಾರ ಮಾಡುವಿ ಮಾಡಿದ್ದಿ ಹೇಳು ಅಂತ ಹೇಳ್ತಾರೆ. ಆಗ ಶ್ರೀಕೃಷ್ಣನು ಸ್ಮಿತಹಾಸ್ಯವನ್ನು ಮಾಡಿ ಹೇಳ್ತಾನೆ, ಹಾವನ್ನು ಕೊಲ್ಲಬೇಕು, ಆದರೆ ಕಟ್ಟಿಗೆ ಮುರಿಯಬಾರದು ಎಂಬ ಗಾದೆ ಮಾತಿನಂತೆ ಪಾಂಡವರು ಸಂತುಷ್ಟರಾಗಿರಬೇಕು, ಜರಾಸಂಧನು ಹತನಾಗಬೇಕು. ಅಂದರೆ ಒಂದೇ ಬಾಣದಿಂದ ಎರಡೂ ಹಕ್ಕಿಗಳು ಬಲಿಯಾಗುವಂತೆ ಪಕ್ಷಿಯ ಮೇಲೆ ಗುರಿಯಿಟ್ಟು ಬೇಡರವನು ಸಾಯಬೇಕು, ಮರದ ಮೇಲಿನ ಹಕ್ಕಿ ಉಳಿಯಬೇಕು. ಅದಕ್ಕಾಗಿ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾರೆ. ಆಗ ಸಭಿಕರೆಲ್ಲ, ಶ್ರೀಕೃಷ್ಣ ಒಗಟಿನ ಮಾತನಾಡಬೇಡ, ಒಂದು ಬಾಣ ಎರಡು ಹಕ್ಕಿ ಇದಾವುದು ನಮಗೆ ಅರ್ಥವಾಗಲಿಲ್ಲ ಅಂದಾಗ ಶ್ರೀಕೃಷ್ಣನು ಉತ್ತರ ಕೊಡ್ತಾನೆ. ರಾಜರ ರಕ್ಷಣೆಯು ನಮ್ಮ ಕರ್ತವ್ಯ, ಅದರ ಜೊತೆಯಲ್ಲಿ ಪಾಂಡವರ ಮನಸ್ಸನ್ನು ಸಂತೋಷಪಡಿಸುವುದು ನಮ್ಮ ಕರ್ತವ್ಯವಾಗಿದೆ. ಏಕೆಂದರೆ ನಾನು ಬಲರಾಮ ಹಾಗೂ ಯಾದವರಾದ ನೀವು ಬಾಲ್ಯದಿಂದಲೇ ನಾವು ಪೂತನ, ತೃಣಾವರ್ತ, ಕಂಸ ಮೊದಲಾಸುರನ್ನೆಲ್ಲ ಸಂಹಾರ ಮಾಡಿ ಸಾಕಷ್ಟು ಭೂಭಾರ ಹರಣವನ್ನು ಮಾಡಿದ್ದೇವೆ. ಉಳಿದ ಭೂಭಾರಣವನ್ನು ನಾಶಪಡಿಸಲು ಪಾಂಡವರಿಗೆ ಅವಕಾಶ ಕೊಡಬೇಕಾಗಿದೆ. ಅದರಲ್ಲಿ ಅರ್ಜುನ, ಭೀಮಸೇನರು ಮುಂಚೂಣಿಯಲ್ಲಿದ್ದಾರೆ. ಅವರ ಅಭಿಪ್ರಾಯಕ್ಕೂ ನಾವು ಕೊಲ ಬೆಲೆ ಕೊಡಬೇಕಾಗುತ್ತೆ. ರಾಜಸೂಯಾಗವೆಂದರೆ ಈಗ ವರ್ತಮಾನದಲ್ಲಿರುವ ಎಲ್ಲ ರಾಜರನ್ನು ವಶ ಮಾಡಿಕೊಂಡು ಗೆದ್ದು ಭೂಮಿಯ ಮೇಲೆ ನಾವೇ ಸಾರ್ವಭೌಮರು, ನಾವೇ ಎಲ್ಲರಿಗಿಂತ ಬಲಿಷ್ಠರು ಎಂದು ಸಾಬೀತು ಮಾಡಿ ಅನಂತರ ಯಜ್ಞ ಮಾಡಬೇಕಾಗುತ್ತೆ. ಎಲ್ಲ ರಾಜನನ್ನು ಸೋಲಿಸುವುದೇ ಅಂದರೆ ಪಾಂಡವರು ಈಗ ಜರಾಸಂಧನನ್ನು ಸೋಲಿಸಲೇಬೇಕಾಗುತ್ತೆ. ನಾವು ಪಾಂಡವರಿಗೆ ಸಹಕಾರಿಯಾಗಿ ರಾಜಸೂಯಾಗದ ನಿಮಿತ್ತದಿಂದ ಜರಾಸಂಧನನ್ನು ಸಂಹರಿಸಿ ಅವನ ಬಂದಿಖಾನೆಯಲ್ಲಿರುವ ಇಪ್ಪತ್ತೆರಡು ಸಾವಿರದ ಎಂಟು ರಾಜರನ್ನು ಹಾಗೂ ರಾಜಪುತ್ರರನ್ನು ಮುಕ್ತಗೊಳಿಸಲು ಬರುವುದು. ಆದ್ದರಿಂದಾಗಿ ನಾನು ಮೊದಲು ಪಾಂಡವರ ಹತ್ತಿರ ಹೋಗಿ ಅವರಿಗೆ ರಾಜಸೂಯಾಗವನ್ನು ಮಾಡಿರಿ, ನಾನು ಹಾಗೂ ಯಾದವರು ನಿಮ್ಮ ಸಹಾಯಕ್ಕೆ ಸಿದ್ಧರಾಗಿದ್ದೇವೆ, ನೀವು ಸ್ವತಃ ಬಲಿಷ್ಠರು, ಧರ್ಮರಾಜನು ಯಜ್ಞದಲ್ಲಿ ದೀಕ್ಷಿತನಾಗಲಿ, ಉಳಿದ ನಾಲ್ವರು ತಮ್ಮಂದಿರು ಒಂದೊಂದು ದಿಕ್ಕಿಗೆ ಹೋಗಿ ಅಲ್ಲಿದ್ದ ಎಲ್ಲ ರಾಜರನ್ನು ಗೆದ್ದು ಬರಲಿ.
ಅನಿವಾರ್ಯ ಸಂದರ್ಭವಿದ್ದರೆ ಯಾದವರು ನಿಮಗೆ ಸಹಾಯ ಮಾಡುತ್ತಾರೆ ಎಂದು ಹೇಳಿ ಬರ್ತೇನೆ ಅಂತ ಹೇಳ್ತಾನೆ. ನೀವೆಲ್ಲ ಯಾದವರು ಪಾಂಡವರ ಸಹಾಯಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ಮಾಡಿಟ್ಟುಕೊಳ್ಳಿ, ಸಂದರ್ಭ ಬಂದಾಗ ಅವರಿಗೆ ನಾವು ಸಹಾಯ ಮಾಡೋಣ ಅಂತ ಹೇಳ್ತಾನೆ. ಶ್ರೀಕೃಷ್ಣನ ಮಾತನ್ನು ಕೇಳಿ ಎಲ್ಲರೂ ಯಾದವರು ಕರತಾಡನ ಮಾಡಿ ಶ್ರೀಕೃಷ್ಣ ಮಹಾರಾಜ್ ಕಿ ಜೈ ಅಂತ ಹೇಳಿ ಅನುಮೋದನೆ ಮಾಡ್ತಾರೆ. ಆಮೇಲೆ ಶ್ರೀಕೃಷ್ಣ ಪಾಂಡವರ ಕಡೆಗೆ ಹೊರಡ್ತಾನೆ. ಪಾಂಡವರ ಕಡೆಗೆ ಹೊರಟ ಶ್ರೀಕೃಷ್ಣ ಮನಸ್ಸಿನಲ್ಲಿ ಈ ರೀತಿ ವಿಚಾರ ನಡೆದಿತ್ತು. ನಾನು ಪಾಂಡವರಿಗೆ ಬೆನ್ನೆಲುಬಾಗಿ ನಿಂತರೆ ರಾಜಸೂಯಾಗ ತಪ್ಪದೇ ಸಫಲವಾಗುತ್ತೆ. ಆದರೆ ಈ ರಾಜಸೂಯ ಯಜ್ಞ ಮಾಡುವ ಅಧಿಕಾರ ಬ್ರಹ್ಮ ಪದವಿಗೆ ಯೋಗ್ಯವಾದ ವ್ಯಕ್ತಿಗಳಿಗೆ ಮಾತ್ರ ಇದೆ. ಬ್ರಹ್ಮ ಪದವಿಗೆ ಅಯೋಗ್ಯರಾದ ವ್ಯಕ್ತಿಗಳು ರಾಜಸೂಯ ಯಜ್ಞವನ್ನು ಮಾಡಿದರೆ ಜಗತ್ತಿನಲ್ಲಿ ವಿಶ್ವಯುದ್ಧ ಆಗುತ್ತೆ. ಜಗತ್ತಿನಲ್ಲಿ ಅಸಂಖ್ಯ ಜನರು ಮರಣ ಹೊಂದುತ್ತಾರೆ. ಹಿಂದಕ್ಕೆ ಚಂದ್ರ ಹಾಗೂ ಹರಿಶ್ಚಂದ್ರ ಬ್ರಹ್ಮ ಪದವಿಗೆ ಇಬ್ಬರು ಅಯೋಗ್ಯರಾಗಿದ್ದರು. ಆದರೂ ಅವರು ರಾಜಸೂಯ ಯಜ್ಞವನ್ನು ಮಾಡಲು ಹಮಡಿಸಿದಾಗ ಮೊದಲನೇ ದೇವಾಸುರ ಯುದ್ಧ ನಡೆಯುತ್ತೆ. ಹರಿಶ್ಚಂದ್ರನ ಮೇಳೆಯಲ್ಲಿ ಎರಡನೇ ಸಲ ವಸಿಷ್ಠ ವಿಶ್ವಾಮಿತ್ರನ ನಿಮಿತ್ತ ಮಾಡಿಕೊಂಡು ಅಡಿ ಬಕ ಎಂಬ ಇನ್ನೊಂದು ದೇವಾಸುರ ಯುದ್ಧ ಆಗುತ್ತೆ. ಈ ಧರ್ಮರಾಜ ಕಡೆಯಿಂದಲೇ ರಾಜಸೂಯ ಯಜ್ಞ ಮಾಡಿಸಿದರೆ ಜಗತ್ತಿನಲ್ಲಿ ವಿನಾಶವಾಗುವುದು ನಿಶ್ಚಿತ. ಆದರೆ ರಾಜಸೂಯಾಗದ ನಿಮಿತ್ತದಿಂದ ಲೋಕಕ್ಕೆ ಕಂಟಕರಾದ ಜರಾಸಂಧಾದಿಗಳನ್ನು ಜರಾಸಂಧಾದಿ ಅನೇಕರನ್ನು ಸಂಹರಿಸಲೇಬೇಕಾಗಿದೆ. ಆದ್ದರಿಂದಾಗಿ ನಾನು ಮೊದಲು ನಾನು ರಾಜಸೂಯ ಮಾಡಬೇಕಾಗಿದ್ದರೆ ಅದೆಷ್ಟು ಕಷ್ಟವಿದೆ. ಸರ್ವಶ್ರೇಷ್ಠ ಪರಾಕ್ರಮ ಮಾಡದೆ ಆ ಯಜ್ಞ ಮಾಡಲು ಸಾಧ್ಯವೇ ಇಲ್ಲ ಎಂದು ಹೇಳಿ ಧರ್ಮರ ರಾಜನ ಬಾಯಿಂದ ನಾನು ಅಸಮರ್ಥ, ರಾಜಸೂಯ ಮಾ ಯಜ್ಞ ಮಾಡಲು ಆಗುವುದಿಲ್ಲ ಮಾಡುವುದಿಲ್ಲ ಎಂದು ಅನ್ನಿಸಿ, ಆನಂತರ ಭೀಮನ ಮುಖಾಂತರ ದೇವರನ್ನು ನಂಬಿ ನಾವು ರಾಜಸೂಯ ಯಜ್ಞವನ್ನು ಮಾಡೋಣ ಎಂದು ಹೇಳಿಸಿದರೆ ಆಗ ಧರ್ಮರಾಜ ನಿಮಿತ್ತ ಮಾತ್ರ ಯಜಮಾನನಾಗ್ತಾನೆ. ಆದರೆ ರಾಜಸೂಯಾಗದ ಸಕಲ ಸೂತ್ರಗಳನ್ನು ತನ್ನ ಕೈಯಲ್ಲಿಟ್ಟುಕೊಂಡು ತನ್ನ ಸ್ವಾಭಾವಿಕ ಬಲಜ್ಞಾನಗಳಿಂದ ಭೀಮಸೇನನೇ ಈ ಯಜ್ಞದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುವಂತೆ ಮಾಡಿ ಭೀಮನಿಂದಲೇ ರಾಜಸೂಯ ಯಾಗದ ಪ್ರಮುಖ ಕಾರ್ಯಗಳನ್ನು ಮಾಡಿಸಿದರೆ ಪರೋಕ್ಷವಾಗಿ ಅವನೇ ಯಜಮಾನನಾಗ್ತಾನೆ. ಅವನು ಭಾವಿ ಬ್ರಹ್ಮನಾದ ವಾಯುದೇವರ ಅವತಾರ.
ಆಗ ಈ ಯಾಗದಿಂದ ದುರ್ಜನರೆಲ್ಲ ವಿನಾಶ ಹೊಂದಿ ಸಜ್ಜನರು ಸುಖ ಸಂತೋಷವನ್ನು ಅನುಭವಿಸುವಂತೆ ಮಾಡಲು ಸಾಧ್ಯವಾಗುತ್ತೆ. ಹೀಗೆ ಮನಸ್ಸಿನಲ್ಲಿ ನಿರ್ಧರಿಸಿ ಶ್ರೀಕೃಷ್ಣ ಇಂದ್ರಪ್ರಸ್ಥಕ್ಕೆ ಬರ್ತಾನೆ. ಪಾಂಡವರು ಅವನನ್ನು ಇಂದ್ರಪ್ರಸ್ಥಕ್ಕೆ ಬಂದಾಗ ಪಾಂಡವರು ಶ್ರೀಕೃಷ್ಣನನ್ನು ಅತ್ಯಂತ ಆದರದಿಂದ ಬರಮಾಡಿಕೊಳ್ತಾರೆ. ನಂತರ ಪಾಂಡವರು ರಾಜಸೂಯಾಗಕ್ಕೆ ಅನುಮತಿಯನ್ನು ಕೊಡಲು ಶ್ರೀಕೃಷ್ಣನಿಗೆ ಪ್ರಾರ್ಥನೆ ಮಾಡ್ತಾರೆ. ಆಗ ಶ್ರೀಕೃಷ್ಣ ಹೇಳ್ತಾನೆ,
ಸಂಜೆನಾಗ ಆಟ ಆಡ್ಲಿಕ್ಕೆ ಸಂಜೆ ಬಂದು ಕೇಳಿದ್ರೆ ಬಂದು ಆಗ್ತಂತೆ.
ರಾಜಸೂಯ ಯಾಗ ಅತ್ಯಂತ ಶ್ರೇಷ್ಠವಾದ ಯಾಗವಾಗಿದೆ. ಬ್ರಹ್ಮ ಪದವಿಗೆ ಯೋಗ್ಯನಾದ ವ್ಯಕ್ತಿಯು ಮಾಡಿದರೆ ಅವನಿಗೆ ಬ್ರಹ್ಮ ಪದವಿಯು ನಿಶ್ಚಿತವಾಗಿ ಬರುತ್ತದೆ, ನಿಶ್ಚಿತವಾಗಿ ಸಿಗತ್ತೆ.
ಕೇಳಿದ್ರೆ
ಬ್ರಹ್ಮ ಪದವಿಗೆ ಅಯೋಗ್ಯರಾದವರು ರಾಜಸೂಯ ಯಾಗ ಮಾಡಿದರೆ ಅವರಿಗೆ ಬ್ರಹ್ಮ ಪದವಿ ಸಿಗುವುದಿಲ್ಲ. ಆದರೆ ತಮ್ಮ ಸಮೂಹದಲ್ಲಿ ಶ್ರೇಷ್ಠತೆ ಸಿಕ್ಕುತ್ತದೆ.
ಹೇಳ್ತಾನೆ.
ಹೀಗಾಗಿ ಬ್ರಹ್ಮ ಪದವಿಗೆ ಯೋಗ್ಯನಾಗದೇ ಇದ್ದರೂ ಅವನು ಉಳಿದ ರಾಜರಿಗಿಂತ ಶ್ರೇಷ್ಠನೆನಿಸಿ ಇಂದ್ರಸಭೆಯಲ್ಲಿ ಉತ್ತಮ ಸ್ಥಾನದಲ್ಲಿರ್ತಾನೆ.
ಅಭ್ಯಾಸ ಮಾಡೋದು
ಇನ್ನು ನಿಮ್ಮ ತಂದೆ ಪಾಂಡುರಾಜನು ಇಂದ್ರಸಭೆಯನ್ನು ಅಲಂಕರಿಸಬೇಕಾಗಿದ್ದರೆ ಆತನಿಗೆ ರಾಜಸೂಯ ಯಾಗದ ಪುಣ್ಯವು ಬೇಕೇ ಬೇಕೆಂಬುದು ನಿಮ್ಮ ನಿಯಮವಿಲ್ಲ. ಏಕೆಂದರೆ ನಿಮ್ಮ ತಂದೆ ಮರುದ್ಗಣದಲ್ಲಿ ಒಬ್ಬರಾಗಿದ್ದಾರೆ. ಅವನಿಗೆ ಇಂದ್ರಸಭೆಯಲ್ಲಿ ಸ್ಥಾನ ಇದ್ದೇ ಇದೆ. ಆದರೆ ಈಗ ಅವನು ಶಾಪಗ್ರಸ್ತನಾದುದರಿಂದ ಯಮನ ಸಭೆಯಲ್ಲಿ ಇದ್ದಾನೆ. ಆ ಶಾಪದ ಸಮಯ ಮುಗಿದಾಕ್ಷಣ ಇಂದ್ರನ ಸಭೆಗೆ ಹೋಗ್ತಾನೆ. ಅದಕ್ಕಾಗಿ ರಾಜಸೂಯ ಮಾಡಬೇಕೆಂಬ ನಿಯಮವಿಲ್ಲ. ಶ್ರೀಕೃಷ್ಣನ ಎಲ್ಲ ಮಾತನ್ನು ಕೇಳಿ ಪಾಂಡವರು ಆಶ್ಚರ್ಯಚಕಿತರಾಗ್ತಾರೆ. ಆಶ್ಚರ್ಯಚಕಿತರಾಗಿ ಶ್ರೀಕೃಷ್ಣನ್ ಕೇಳ್ತಾರೆ, ಶ್ರೀಕೃಷ್ಣ, ಮೂಲತಃ ನಮ್ಮ ತಂದೆ ಯಾರು? ಅವನಿಗೆ ಶಾಪ ಏಕಾಯಿತು? ಆ ಶಾಪ ಮುಕ್ತಿಗೆ ನಾವೇನು ಮಾಡಬೇಕು? ರಾಜಸೂಯಾಗದಿಂದ ನಮ್ಮ ತಂದೆ ಶಾಪಮುಕ್ತನಾಗ್ತಾನೇನು? ಶಾಪಮುಕ್ತನಾಗಿ ಇಂದ್ರಸಭೆಯನ್ನು ಅಲಂಕರಿಸ್ತಾನೇನು ಎಂದೆಲ್ಲ ಪ್ರಶ್ನೆಯನ್ನು ಮಾಡ್ತಾರೆ. ಆಗ ಶ್ರೀಕೃಷ್ಣ ಹೇಳ್ತಾನೆ, ನಿಮ್ಮ ತಂದೆಯ ಬಗ್ಗೆ ವಿಸ್ತಾರವಾಗಿ ಎಲ್ಲವನ್ನು ಹೇಳ್ತೇನೆ, ಲಕ್ಷ್ಯ ಕೊಟ್ಟು ಕೇಳಿರಿ ಅಂಥೇಳಿ ಶ್ರೀಕೃಷ್ಣ ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಶ್ರೀಕೃಷ್ಣ ಏನು ಹೇಳ್ದ, ರಾಜಸೂಯಜ್ಞ ಆಯಿತೆ, ಈ ಎಲ್ಲ ವಿಚಾರವನ್ನು ನಾಳಿನ ದಿವಸ ನೋಡೋಣ.
ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೆಚ್ಚ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.